ಯಪ್ಪ, ಏನ್ ಫಿಗರು!
ಏ ಸಾವುಕಾರ.
ಗೌಡ್ರ.
ನೋಡ್ರಿ, ಹೆಂಗ್ ಮಾಡ್ಲತ್ತಾನ್ರಿ ಅವ.
ಏ, ನಿಮ್ಮ ಅಪ್ಪನ ಕರ್ಕೊಂಡು ಹೋಗು, ನೋಡ್ಕೊಂಬರ್ರಿ.
ಅವನ ಹಲ್ಲ ಮುರಿತಾರ್ರಿ ಆ ಗೌಡ್ರ. ಮತ್ತೆ ನೋಡ್ರಿ, ನಮ್ಮ ತಂಗಿ ಹೆಂಗ ಸೊನ್ನೆ ಮಾಡ್ಲತ್ತನವ.
ಏ, ಇಲ್ಲಿ ಗಪ್ಪು. ಏ, ನೀವು ಜಗಳಾಡ್ದು ಊರ್ ಮಂದಿಗೆಲ್ಲ ಗೊತ್ತಾಗಿ ಊರೆಲ್ಲ ಸುದ್ದಿ ಆಗ್ಬಾರ್ದು, ಗಪ್ಪ.
ಅಲ್ರಿ ಸಾವ್ಕಾರ, ಅಲ್ರಿ, ಮುದುಕದ ಬುದ್ಧಿ ಇಟ್ಟನ್ರಿರ್ತಾನ ನಾವ. ಏನ್ ನಾವು ಅಲ್ರಿ ಸಾವ್ಕಾರ, ನಮ್ಮ ತಂಗಿನ ನಮ್ಮ ಮಗನ ಕೊಡ್ತೀವಿ ತಂದೀವನ್ರಿ ನಾವು?
ಏನಂದ್ರು
ಹಾಂ ರೀ, ಮಗ ಮನಿ ತುಂಬಿಸ್ಲಕ್ಕ ಓಡಾಡ್ಲತ್ತನ್ರಲ್ಲ ಇವ.
ನೋಡಪ್ಪ, ಅವಾಗ ಮಗ್ ಒಟ್ಟು ಮದುವೆ ಆದ್ರೆ ಸಾಕಾಗಿತ್ತು.
ಅಲ್ರಿ
ಕನ್ಯಾ ಸಿಗ್ಲಾರ್ದಕ್ಕೆ ಹಂಗೆ ಮಾಡ್ಲಾತಾನು, ನಮಗೂ ಗೊತ್ತಾಗೈತಿ. ನೀವಿಬ್ರು ಅಣ್ಣ ತಂಗಿ ಕೂಡಿ ಮಾತಾಡ್ಕೋರಿ, ಏನಾಯ್ತು ಕೇಳ. ಆಕಿನೂ ಒಳಗಿಂದೊಳಗೆ ಲವ್ ಮಾಡ್ಯಾಳನ್ ಕೇಳ. ಇರ್ಲಿಕ್ಕಂದ್ರ ಅವಾಗೂ ಹೇಳುನು, ನಿಮಗೂ ಹೇಳುನು. ಒಟ್ಟಿನೊಳಗೆ ಇಬ್ಬರಿಗೆ ಬುದ್ಧಿ ಹೇಳ್ತಾನ. ನಾ ಹೋಗಿ ನಿಮ್ಮ ತಂಗಿನ ಕರ್ಕೊಂಡು ಹೋಗಿ ಮಾತಾಡ್ಕೊಂಬ ಹೋಗ.
ಒಟ್ಟ ಸಾವ್ಕಾರ, ನಮ್ಮ ತಂಗಿ ಮೇಲೆ ನನಗೆ ಗ್ಯಾರಂಟಿ ಐತ್ರಿ. ನೀವು ಲವ್ ಮಾಡ್ಯಾನವ, ನಮ್ದು ಏನು ಮುಚ್ಚು ಮರಿ ಇಲ್ರಿ ಒಟ್ಟ ಸಾವ್.
ಏ, ಗ್ಯಾರಂಟಿ ಗ್ಯಾರಂಟಿ ಮುಂದ ನಮ್ಮ ಮುಂದೆ ಹಂಗೆ ಹೇಳ್ತಿರ್ತಾವ ಹುಡುಗರು, ಹಂಚಿ ಅಲ್ಲತ್ತಿರ್ತಾವ. ಅಲ್ಲಿ ಹೋಗಿ ಕೇಳಂಗೆ ಕೇಳಬಾಲ, ಒಂದಿಟ್ಟು ಕೇಳಕ್ಕನ ಹೋದದ್ದ.
ಹೌದವ? ಏ ನಡು, ಅಲ್ಲಿ ಸ್ವಲ್ಪ ಕೇಳ್ಬರ್ ನಡಿ ಬಾ.
ಕೇಳುದು ನಮ್ಮ ಕರ್ತವ್ಯ ಐತಿ, ಹಂಗೆ ಮಾಡ್ಲಾ ಬರಂಗಿಲ್ಲ.
ಆಯ್ತು ಹೇಳಿ ಸಾವ್ಕಾರ, ಕೇಳ್ಕೊಂಬರ್ತೀನಿ ತಡ್ರಿ.
ಹೋಗ, ಸಣ್ಣ ಹುಡುಗರು ಅಕ್ಕವು.
ನಮ್ಮ ತಂಗಿ ಮೇಲೆ ಗ್ಯಾರಂಟಿ ಐತ್ರಿ. ಆ ಮುದುಕನ ಮಗನ ಗತಿ ಮಾಡ್ರಿ ನಮ್ಮ ತಂಗಿನ.
ಏ ಇಲ್ಲೋ.
ನಮ್ಮ ತಂಗಿ ಅಪ್ಪಟ್ ಚಿನ್ನ ಇದ್ದಂಗೆ ಐತ್ರಿ
ಏ, ಆತ ನಿಮ್ ತಂಗಿ ಚಲೋದಾಗ ಹಾತಿ ಒಬ್ಬಕಿನಾಗ ಹೊರಗೆ ಬಿಟ್ಟಿ ಮತ್ತ.
ಸಾವ್ಕಾರ. ನಮ್ಮ ತಂಗಿನ ಹುಲಿ ಬೆಳೆಸಿದಂಗೆ ಬೆಳೆಸೀನಿ ರೀ. ಇರ್ಲತ್ ನಮ್ಮ ತಂಗಿ ಸೋಕೆ ಮಾಡ್ಲತ್ತ ಕಾರ್ ಕೊಡ್ಸೀನಿ ಸಾವ್ಕಾರನ.
ನೀ ಕಾರ್ ಕೊಡ್ಸೋಲ್ಲಕೋ, ಕಾರ್ನಾಗ ಒಬ್ಬಕಿನ ಬರೋದನ? ಇಂಥ ಅಡವ್ಯಾಗ ಹಿಂಗ ದೇವ್ರ ಗುಡ್ಯಾಗ ಯಾರು ಇರಲ್ಪ. ಯಾರ ಹುಡುಗರು ಗದ್ದಲ ಮಾಡಿದಂದ್ರೆ ಯಾರು ಜವಾಬ್ದಾರಿ? ಆ ಸಂಗಾಟ ಯಾರೇ ಬರ್ತ ಬರ್ರಿ. ಹಂಗೆಲ್ಲ ಹುಡುಗರ್ನ ಒಬ್ಬೊಬ್ರಿಗೆ ಬಿಡಬಾರ್ದು ನೀವು.
ನಂಗ್ ಯಾರ ಬಂದ್ರೆ ಕಂಫರ್ಟಬಲ್ ಆಗಲ್ರಿ.
ಏ ಅಮ್ಮ, ನೀನು ಹಂಗ ಒಬ್ಬಕಿನ ಬರ್ತ ಬರಬೇಡ. ಸಂಗಾಟ ಮನ್ಯಾನವ್ರು ಕರ್ಕೊಂಡ್ ಬರ್ತವಾ.
ನನ್ ಕಾರು ನನ್ ಇಷ್ಟ, ನೀವೇನ್ರಿ ಹಿಂಗ್ ಕೇಳ?
ಏ ವಾ ಸಾವ್ಕಾರದಾರ, ಸಾವ್ಕಾರ ಎದುರು ಮಾತಾಡಕ್ ಹೋಗ್ಬೇಡಿ ನಿಂಗೆ.
ಏ, ಹಂಗ ಮಾತಾಡ್ಲಾಕ್ ಹೋಗ್ಬೇಡ ತಂಗಿ.
ಆಯ್ತು ರೀ ಸಾವ್ಕಾರ.
ನಿನ್ನ ಕಾರ್ ಅಂತ ಹೇಳಿ ನೀ ಮನೆಗೆ ಬಂದಿದ್ದಿ, ನಾ ಹುಡುಗರು ಬಂದು ಏನ್ರ ಮಾಡ್ರ ನ್ಯಾಯ ಬರುದ್ ನಮ್ಮಂತೇಳಿ.
ನಾ ದೇವ್ರಿಗ್ ಬಂದಿನಲ್ಲ, ಅದು ಬಿಟ್ಟು ಎಲ್ಲಾರ ಹೋಗಿ ನೀನು.
ದೇವ್ರಿಗೆ ಬರವಲ್ಲಕ್ಕ, ದೇವ್ರ ಗುಡಿಯಾಗನು ಇಂಥ ಭೂಪರು ಕೂತಿರ್ತಾರೋ, ಯಾರೇ ಮಾಡ ಏನ್ರ ಗದ್ದಲ ಮಾಡ್ತಿರ್ತಾರೋ, ಹಂಗೆ ಮಾಡಬಾರ್ದವ. ಸಂಗಾಟ ಹೆಣ್ಮಕ್ಳು ಅಂದ್ರೆ ಹೆಣ್ಮಕ್ಳು, ಗಂಡು ಹುಡುಗರು ಬರ್ಲಿಲ್ಲ. ಉಂಡು ಹುಡುಗರು ಅವ್ರು ತಿರುಗಾಡ್ತಿರ್ತಾವ, ಮಾಡ್ತಿರ್ತಾವ. ನಾಲ್ಕು ಮಂದಿ ಬಂದ್ರು ಯಾರು ಕೇಳಂಗಿಲ್ಲ. ನೀವು ಹೆಣ್ಮಕ್ಳ ಮನಿ ಸಂಸ್ಕಾರ ಸಂಸ್ಕೃತಿ ಉಳಿಸ್ಬೇಕಾದ್ರ ಮನ್ಯಾಗ ಎಲ್ಲಾರ್ಗಿ ಹೇಳಿ ಮಾಡಿ ಸಂಗಾಟ ಯಾರೇ ಕರ್ಕೊಂಡು ಬಂದು ದೇವ್ರಿಗೆ ಬರುದುವ. ಒಬ್ಬಕಿನ ಬರ್ಲಾಕ್ ಹೋಗ್ಬೇಡವಾ, ಹಂಗಲ್ಲ ಹೋಗ.
ಆ ಏ ಗಪ್ ವಾ ಒಂದು ನಿಮಿಷ ತಡಿ ಸಾವ್ಕಾರ.
ಅಲ್ಲ ಅಣ್ಣ, ನನ್ ಕಾರ್ ಅದ, ನಾನ್ ಬಂದ್ರೆ ಏನಾಯ್ತ?
ಆಯ್ತು ರೀ, ನನ್ನ ಮಗ ತಂಗಿ ಒಂದು ಸಿಟಿಯಾಗ ಸಾಲಿ ಕಲ್ತಿದ್ದೆ, ಅದಕ್ಕೆ ಏನು ಗೊತ್ತಿಲ್ಲ ರೀ. ನಾ ತಿಳಿಸಿ ಬುದ್ಧಿ ಹೇಳಿ ಕರ್ಕೊಂಬರ್ತೀನಿ ತಡಿ.
ಏ, ಹೇಳಿ ಕರ್ಕೊಂಬ ಹೋಗು ಹುಚ್ಚ.
ಆಯ್ ಬಾರ್ ಬಾ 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 ಬಾರ್ ಬಾ. ಹಾಂ, ಅಟ್ ಮಾಡೋದು ನೋಡ್ರಿ ಸಿಸ್ಟರ್, ಅಟ್ ಮಾಡೋದು ನೋಡ್ರಿ.
ಪಸಂದ್ ಅದಾಳ ಆಕೆ.
ಅಪ್ಪ, ಭಾರಿ ಅಪ್ಪ ಆಕಿ.
ಬಾರಿ ಅದಾಳತ್ ಬಾರಿ. ಅವ ನೋಡ್ರ ಹಂಗ ಹೇಳ್ತಾನ, ಇವ್ ನೋಡ್ರ ಹಿಂಗ ಹೇಳ್ತಾನ. ಏನು ಬರ್ಗೆಟ್ಟಿದ್ಯೋ ಮಗನ.
ಮತ್ ನೀ ನನಗೆ ಮದುವೆನ ಮಾಡುವರೆಗಿಲ್ಲ ಅಪ್ಪ.
ಬಡತನ ಐತಿ ಖರೆ, ಆದ್ರ ಮರ್ಯಾದೆ ತಕ್ಕೊಳ್ಳೋ ಕೆಲಸ ಮಾಡಿಲ್ಲ. ನಿನ್ನ ಮದುವೆ ಆಗಿಲ್ಲ ಅಂತ ಹೇಳಿ ಸಿಕ್ಕ ಸಿಕ್ಕ ಹುಡುಗ್ಯಾರ ಬೆನ್ನ ಹತ್ತುದು, ಕೆಣಕುದು, ಹಿಂಗ ನ್ಯಾಯ ತಗೊಂಡು ಗೌಡ್ರ ಹಂತಲ್ಲಿ ಬರುದು, ಅವ್ರ ಕಡೆಯಿಂದ ಸಿಕ್ಕಂಗ ನಮಗ ಮಾತಾಡ್ಸುದು. ಏನು ಹುಟ್ರಲೆ ಮಕ್ಕಳು, ಏನು ಹುಟ್ರಿ? ಈಗ ಏನ್ ಮಾಡವ?
ಅಪ್ಪ, ನಾ ಆಕಿನ ಆತನ.
ಮದ್ವಿ ಮಾಡ್ಕೋತ್ಯಾ?
ಹಾ ಹಾ.
ನಡಿ, ಶಿವನಿಚ್ಛ ಏನೈತೋ ಅದ ಆಗ್ತೈತಿ. ಗೌಡ್ರಿಗೆ ಹೇಳ್ತನು, ಅವ್ರ ಅಣ್ಣ ಕೊಡ್ತನ ಅಂತಂದ್ರ ನಂದ್ಯಾನೈತಿ? ಒಂದ್ ಕಾಲ ಇಲ್ಲೈತಿ, ಇನ್ನೊಂದ್ ಕಾಲ ಅಲ್ಲಿ ಐತಿ. 10 ಆಗ್ಯಾವು, 11 ಆಗುದು ಎಷ್ಟೊತ್ತೈತಿ. ನಡಿ, ಶಿವ ಏನ್ ಮಾಡ್ತಾರ?
ಗೌಡಿಗೆ ಹೇಳಪ್ಪ.
ಏನೋ
ದೊಡ್ಡವರು ಸಣ್ಣವರು ಕಿಮ್ಮತ್ತಿಲ್ರಿ ಗೌಡ್ರ ಹುಡುಗರಿಗೆ.
ಏನೋ ನಿಮ್ಮ ಅಪ್ಪ ಒಂದಿನ ನಮ್ಮ ಮಗಲು ಗೊತ್ತಿಲ್ಲ, ಬಂದ ಮಗಲ್ ಕಾಲ ಕಾಲ ಕುಂಡಿತೆ.
ಎಟ್ಟ ಕಲಿತ್ರ ಏನಾತು?
ಇಲ್ಲ ಇಲ್ಲ ಮಲ್ಲಪ್ಪ ಕುಂಡ್ರು. ಇಲ್ಲ ಏ ಮಲ್ಲಪ್ಪ, ಮ್ಯಾಗ ಬಾನಿ, ಮ್ಯಾಗ ಬಾರೋ ಮಲ್ಲಪ್ಪ.
ದೊಡ್ಡವರು ದೊಡ್ಡವ್ರ ರೀ, ಸಣ್ಣವರು ಸಣ್ಣವ್ರ.
ಇರ್ಲಿ ಬಾರೋ ಮಲ್ಲಪ್ಪ.
ಹುಚ್ಚು ಮಂಗ್ಯಾಗೊಳಗಿ ಸಂಸ್ಕಾರ ಇಲ್ರಿ ಗೌಡ್ರ.
ನೋಡು ನಿಮ್ಮ ಅಪ್ಪನ ಬುದ್ಧಿ ಕಲಿ ನೋಡ. ಅವ್ ಇನ್ನಾದ್ರೂ ಒಂದಿನ ನಮ್ಮ ಎದುರು ಬಂದು ಕೂತಿಲ್ಲ ನೋಡಲ್ಲಿ, ತೆಳಗ್ ಕುಂಡ್ತಾನ, ಸಂಸ್ಕಾರ ಹೆಂಗ್ ಕಲ್ತಾನ. ಇರ್ಲಿ, ಏನಾತೋ ನೀವಿಬ್ಬರು ಅಪ್ಪ ಮಕ್ಕಳು ಏನ್ ಮಾತಾಡ್ರಿ?
ಗೌಡ್ರ ಆಕಿನ ಮದ್ವೆ
ಅಕ್ಕೆರೆ ನಿನ್ನ ಮದುವೆ ಹಾಕನಂದಾಳನ?
ಅವ್ರ ಅಣ್ಣಂಗ ಅನ್ಸತ್ತಾರ, ಕೇಳಾಗ್ಯಾಡ್ರಿ ನನಗೆ ಲವ್ ಮಾಡತ್ತ.
ಏ ಲವ್ ಮಾಡ್ರ ಅಣ್ಣಗೆ ಹೆಂಗ ಅನ್ಸ್ತಾಳು? ನೀವಿಬ್ರು ಹೂ ಅಂದ್ಮ್ಯಾಗ ಅವ್ರ ಅಪ್ಪರ ಏನ್ ಮಾಡ್ತಾನೋ, ಅವ್ರ ಅಣ್ಣರ ಏನ್ ಮಾಡ್ತಾನ?
ಹಾ ಅದಕ್ಕೆ
ಅದಕ್ಕ ಬರೋಬರಿ ನೋಡ್ತಮ್ಮ, ನಾವು ನ್ಯಾಯ ಮಾಡವ್ರು ಹೆಂಗ್ ಮಾಡ್ತೀವಿ ನೋಡು. ನೀನು ಹೂ ಅನ್ಬೇಕು, ಆಕಿನೂ ಹೂ ಅನ್ಬೇಕು. ಎರಡೂ ಕೈ ಕೂಡ್ರಿನ ಚಪ್ಪಾಳೆ ಹೋಗ್ಬೇಕು. ಹೂ ಅಂದ್ರ ಲಗ್ನ ಮಾಡೋರು.
ಏನಿಲ್ರಿ ಗೌಡ್ರ, ಹುಡುಗ ಯಾಕೋ ಆಕಿನ ಮದುವೆ ಆಗ್ತನು ಅಂತಾನ ನೋಡ್ರಿ.
ಅಲ್ಲ ನೋಡು ಮಲ್ಲಪ್ಪ,
ಸ್ವಲ್ಪ ತಿಕ್ಕಿ ತಿಕ್ಕಿ ಹಾದಿಗೆ ತಗೊಂಡು ಬರ್ರಿ, ಹ್ಞೂ ಅಂದ್ರ ಕೂಡಿಸಿ ಬಿಡ್ರಿ, ಪುಣ್ಯ ಹತ್ತೈತಿ ಎಂದೋ ನಾಳೆ ಅನ್ಕೋತ ನಾ ಕುಂತುನು. ಅಟ್ರಾಗ ಒಂದ್ 4 ಅಕ್ಕಿ ಕಾಳ ಒಗದು ಹೋದ್ರ ನಮ್ಮ ಅಪ್ಪನ ಆತ್ಮಕ್ಕೂ ಶಾಂತಿ ಸಿಗತೈತ್ರಿ ಗೌಡ್ರ.
ಮಲ್ಲಪ್ಪ ನೀ ಹೇಳುದು ಅರ್ಥ ಆಗೈತಿ ನನಗ. ಕರೆ ನಾವು ಹಂಗ ತಿಕ್ಲಾಕ್ ಬರುದಿಲ್ಲೋ ಮಲ್ಲಪ್ಪ. ಎಡ್ಡು ಕೂಡಿ ಕೈ ಚಪ್ಪಾಳೆ ಬರ್ದ್ರನ ನಾವು ತಿಕ್ಕವ್ರ, ಹಂಗ ತಿಕ್ಲಾಕ್ ಬರ್ತೈತಿ?
ಹಂಗ ಅನ್ಬ್ಯಾಡ್ರಿ ಗೌಡ್ರ, ಕೈ ಮುಗೀತ ನಿಮ್ಮ ಕೈಯಾಗ ಐತಿ.
ಏ ಮಲ್ಲಪ್ಪ ನೋಡು, ನೀ ನಮಗ್ ಕೈ ಮುಗಿಬೇಡಪ್ಪ.
ಕಡ್ಡಿ ಮುರ್ದಂಗ ಮಾತಾಡಬ್ಯಾಡ್ರಿ.
ಎಲ್ಲೋ ಕಡ್ಡಿ ಮುರಿದಂಗ ಮಾತಾಡಂಗಿಲ್ಲ, ಹೇಳ್ತೀನಿ ಕೇಳು
ಬಡವ್ರ ಮಕ್ಕಳಂದ್ರ ನೌಕರಿ ಇಲ್ಲಂದ್ರ ಆಸ್ತಿ ಇಲ್ಲಂದ್ರ ಹೆಣ್ಣ ಇಲ್ಲ ಅಂತಾರು.
ಮಲ್ಲಪ್ಪ.
ಮತ್ ಏನ್ ಮಾಡ್ಬೇಕ್ರಿ ಹುಡುಗರು?
ಏ ನಾವ್ ಅದಿಲ್ಲ, ನೀ ಯಾಕೆ ತಲೆ ಕೆಡ್ಸ್ಕೊಂಡಿ? ಈಗ ಎರಡೂ ಮನಸ್ಸು ಕೂಡಿದ್ದು ಅಂದ್ರ, ಹ್ಞೂ ಅಂದು ಅಂದ್ರ ಲಗ್ನ ಮಾಡೋನು.
ಮಾಡ್ರಿ, ನಿಮಗೇನು ತಿಳಿತೈತಿ ಮಾಡ್ರಿ.
ಮಲ್ಲಪ್ಪ ಕೇಳ, ನಾ ಹೇಳತಕ ಹಂಗಿರಂಗಿಲ್ಲ.
ಶಿವ ಏನ್ ತೋರಿಸ್ತಾನು ಹಂಗ ಹೋದ್ರಾತು.
ಅಲ್ಲಲ್ಲಿ ಹಂಗಿರುದಿಲ್ಲ. ಅವ್ರದ್ದು ಇಬ್ರದು ಮನಸ್ಸಿರ್ಲಿಕ್ಕಂದ್ರ, ಇದು ಇವಂದು ಒನ್ವೇ ಪ್ರೀತಿ ಇತ್ತು, ಆಕಿ ಪ್ರೀತಿ ಮಾಡಿರ್ಲಿಕ್ಕಂದ್ರ ನೋಡು, ಇಬ್ರಿಗೆ ತಮ್ಮ ತಮ್ಮ ಮನ್ಯಾಗಿರತ್ ಹೇಳುನು. ನೀ ಹುಚ್ಚ, ನೀ ತಲೆ ಕೆಡ್ಸಬೇಡು. ಇದಕ್ಕಿಂತ ಭಾರಿ ಕನ್ಯಾ ಅದಾವ ನಮ್ ಕಡೆ. ನಾವು ಹುಡುಗನ ಒಟ್ಟು ಮದುವೆ ಮಾಡ್ತಾನ. ಏ ಅದು ಹಾದ್ಯಾಗಿದ್ರ ಮಾಡುನು.
4 ವರ್ಷ ಆತ ಇದನ್ನ ಕೇಳೋದಾಗೈತಿ ಬಿಡ್ರಿ.
ಆ ಎತ್ತ ಯಾರಿಗೆ ಕ್ವಾಣಿ ಕರಿಗೆ ಇದ್ರೆ ಹೆಂಗ್ ಲಗ್ನ ಮಾಡುದು? ನಿನ್ನ ಮಗ್ ಬುದ್ಧಿ ಹೇಳುನು, ಚಲೋ ಹುಡುಗಿನ ತೆಗೆದು ಮೊದಲು ಮದುವೆ ಮಾಡುನು. ಹಂಗೇನ್ ಮಾಡ್ಲಕ್ ಹೋಗ್ಬಾರ್ದ. ಏ ನಾ ಹೇಳ್ದಂಗ ಕೇಳ್ಬೇಕಾ ಮತ್ತ?
ಹಾಂ
ಹಾ ಕೇಳ್ತೀವಿ. ಹುಡುಗಿ ನಿನ್ನ ಒಪ್ಪಗೊತ್ತು ಮದುವೆ ಮಾಡುನು, ಇಲ್ಲಿ ಕಂದ್ರ ಬಿಟ್ಟು ಬಿಡುನು.
ಹಾಂ.
ಏ ನಿಮ್ಮ ಮಾತುಕತೆ ಮುಗಿತಲ್ಪ, ಬರ್ರಿ ಬರ್ರಿ ಬರ್ರಿ.
ಹಾ ಬಂದೀವ್ರಿ ಸಾವ್ಕಾರ, ಬಂದೀವ್ರಿ.
ಹಾ ಬರ್ರಿ
ಕೊಡ್ರಿ ಇವನು ಮತ್ತೆ ಆ ಕೈ ಆ ಕಡೆ ಕೊಂಡು ಹೋಗ.
ಬರ್ರಿ. ಏ ಇರ್ಲಲ್ವ, ಎಲ್ಲ ಹೇಳಿನ ಈಗ ಎಲ್ಲ ಹೇಳುದು ಕೇಳುದು ಮಾಡೀನಿ, ಎಲ್ಲ ಹೇಳುದು ಕೇಳುದು ಮಾಡೀನಿ.
ಗೌಡ್ರ ಇಲ್ಲಿ ಬ್ಯಾಡ್ರಿ ಅವನ್ರಿ, ಆ ಕಡೆ ಕುಂದರ್ಸರಿ ಅವನು.
ಅವ್ರು ಅವ್ವ ಅಪ್ಪ ಮಗಂದು ಏನು ವಿಚಾರ ಇತ್ತು ಎಲ್ಲ ಹೇಳ್ಯಾರ ಅವ್ರು. ಈಗ ಏ ಅದ್ನೇನು ಮಾಡ್ತೀವಿ ಬಿಡು.
ಏನಂದ್ರಿವ ಮೂರು ಬಿಟ್ಟು ಮುದುಕ?
ಈಗೇನಾತ್ಪ ಅಣ್ಣ ತಂಗಿ ಏನೋ ಮಾತಾಡ್ರಿ, ಏನಾತು?
ಸಾವ್ಕಾರ ನಮ್ಮ ತಂಗಿ ಅನ್ ಕೈ ಇವನು ಒಟ ಲವ್ ಮಾಡಿಲ್ಲತ್ರಿ, ಇದ ನಾಯಿಗತಿ ಬೆನ್ ಐತೆ ಅಂತ್ರಿ.
ಗೌಡ್ರ ನೋಡ್ರಿ ಇಲ್ಲಿ ಸಿಗ್ನಲ್ ಕೊಡ್ಲಾತನ್ರಿ, ಇಲ್ಲಿದಿಲ್ಲ ರೀ. ಇಲ್ರಿ.
ಏ ಗಪ್ಪು ಎಲ್ಲಮದಿ ನೋಡವಾ, ನೀ ಅವನ್ ಲವ್ ಮಾಡಿದೆ ಇಲ್ಲೋ ಖರೆ ಹೇಳು.
ಏನು ಹೊಡ್ಸ್ಕೊಂಡು ಸಾಯ್ತನ್ರಿ ಗೌಡ್ರಿ ನನ್ನ ಕೈಯಾಗಿ ನೀವು.
ಗೌಡ್ರ ನೋಡ್ರಿ ಕೈ ನೋಡ್ರಿ, ಕೈ ಸೊನ್ನೆ ರೀ.
ನನ್ಗ ಅವ ಇಷ್ಟ ಇಲ್ಲ.
ಮತ್ತೆ ಯಾಕೆ ಅವ್ನು ಬೆನ್ನ ಹತ್ತಿದ್ವಾ ನೀ?
ಯಾರ್ ಬೆನ್ ಹತ್ತಾರಿ? ಅವ ನನ್ ಬೆನ್ ಹತ್ತ, ನಾ ಬೆನ್ ಹತ್ತಿಲ್ರಿ.
ಹಿಂಗಾಗೈತೆ ಇದು.
ಹಾ,
ಇಲ್ರಿ, ಆಕ್ಚುಲಿ ಲವ್ ಮಾಡ್ತಾರ್ರಿ.
ಏ ಸುಳ್ಳು ಹೇಳ್ಬೇಡ ಗಪ್ಪು, ಹಂಗೆ ಮಾಡಬೇಡ.
ನಾ ಹೇಳಿಲ್ಲ ನಿಮ್ಗ.
ಮಂದ್ಯಾಗ ಕೂತಿದಿ ಕರೆ ಹೇಳೋದು ಬಿಟ್ಟು ಹಂಗ್ಯಾಕೆ ಮಾಡ್ತಿ?
ಅವ್ರ ಅಣ್ಣ ಹಂಗ.
ನೋಡ್ತಮ್ಮ, ಇದಾನ ಬಗ್ಗೆ ಇರ್ಲಾರ. ಮತ್ ನೀ ಲವ್ ಮಾಡ್ತಾನೆ ಲವ್ ಮಾಡ್ತಾನಂತ ಹಿಂಗೆ ಹಿಂದೆ ಬೆನ್ನ ಹಚ್ಕೊಂಡ ಯಾರ ಕೆಲ್ರಿ ಬಡ್ಸ್ಕೊಂಡು ಏನ ಬಡ್ಲಾರ್ದ ಬಿಟ್ಟಾರ ಪುಣ್ಯ. ನೋಡ್ತಂಗಿ, ಇದು ನಾಜುಕ್ ದಿನ ಅದಾವ. ನೀನು ಒಬ್ಬಕಿನ ಕಾರ್ ಗಾಡಿ ನಂದ ಐತಿದಲ್ಲಿ ಸಿಕ್ಕಲ್ಲಿ ತಿರುಗಾಡ್ಬೇಡ.
ಅದು ಬಿಡ್ರಿ ಗೌಡ್ರ. ಏ ಸತ್ಯಪ್ಪನ ಮಗನ, ನಿನ್ನ ಹೆಸರು ಏನು?
ನನ್ನ ಹೆಸರು ತೊಗೊಂಡು ನೀ ಏನು ಮಾಡ್ತೀವ ಮುದುಕ?
ನೋಡ್ರಿ ನಿಮ್ಮ ಅಪ್ಪನ ನೋಡ್ರಿ.
ವಯಸ್ಸಿಗೆ ಕಿಮ್ಮತ್ತು ಕೂಡ.
ಏ
ಗಪ್ಪು ದಂಡಿಗೆ ಬಂದೈತಿ, ಜಗಳಾಡ್ಬೇಡ್ರಿ.
ನನ್ನ ಹರಿದಾಗ ನಾ ಇದ್ರ ಅಪ್ಪನ ಹಂಗ ಹಾರ್ಯಾಡಿನ ಗೊತ್ತ ನಿನಗ?
ಮತ್ ಈಗ
ನೀ ಏಟ್ ಹರಿದ ನನಗೆ ಗೊತ್ತೇಳ,
ಏ ಮಲ್ಲಪ್ಪ,
ಹಾರಾಡತ್ತಿ, ಮತ್ತ ಅವಾಗ ಹಾರಾಡ್ಲಾರ ಇರ್ತೀನಿ.
ಹೌದಲ್ವ?
ಅದು ಆಗಿನ ಕಾಲ ಬೇರೆ ಐತಿ ಗಪ್ಪು, ಈಗೆಲ್ಲ ಸೂಕ್ಷ್ಮ ಕಾಲದವು, ಹಂಗ ಮಾಡ್ಬೇಡ.
ಹಾ,
ಮನಿ ಹೆಣ್ಣು ಮಕ್ಕಳು ಹೊರಗೆ ಬಂದು ಮಾತಾಡ್ತಿದ್ದಿದ್ದಿಲ್ಲ. ಈ ಪೋರಿ ಗಂಡಸರು ಹಾಕೊಳ್ಳೋ ಪ್ಯಾಂಟ್ ಹಾಕೊಂಡು ಬಂದೈತಿ, ಹುಡುಗರಿಗೆಲ್ಲ ಹುಚ್ಚ ಹಿಡಿಸ್ತೈತಿ. ಹರಿಯದ ಹುಡುಗರು ಹಿಂಗ್ ಮಾಡ್ತಾವು. ನಿಮ್ ಮನ್ಯಾಗ ನಿಮ್ ಹೆಣ್ಮಕ್ಳು ಚಂದ ಹಂಗ ಇಟ್ಕೊಂಡಿದ್ರ ಏನ್ ಆಗ್ತಿತ್ತು?
ಇಲ್ಲ ಇಲ್ಲ, ಏ ಹಂಗ ಅನ್ಬೇಡ ಗಪ್ಪು.
ನಮ್ಮ ಮನೆಯವ್ರ ಹೆಣ್ಮಕ್ಳು ನಾವು ಹೆಂಗೆ ಬೇಕಾದ್ರೆ ಇಟ್ಕೋತೀವೋ, ನಮ್ಮ ತಂಗಿನ ಹುಲಿ ಹುಲಿ ಬೆಳೆಸಿದೇವು ಒಟ್ಟ.
ಮೀರಿರ್ಬೆ ಗೌಡ್ರ, ಈ ಮಕ್ಕಳು ಮೀರ್ಯಾರ್ರಿ,
ಅದನ್ನೇನು ಕೇಳ್ತೀವೋ ಮುದುಕ ನೀ?
ಏ
ಮೀರ್ಯಾರಿ
ಏ ಮುದುಕ ಏನು ಕೇಳ್ತಾನ್ರಿ
ನೀ ಹುಚ್ಚ
ಮಕ್ಕಳು ಊರಿಗೆ ಮೀರ್ಯಾರು.
ಸಾವ್ಕಾರ ಇವ?
ಗಳಸು ಏನು? ಏ ಗಪ್ಪು ಮಲ್ಲಪ್ಪ.
ಏ ನಿನ್ನ ಮಗಳನ್ನ ತಂದು ಬಜಾರ್ ಕುಂಡ್ರಸು ಮಗನ.
ಮುದುಕ ನನ್ನ ತಂಗಿನ ಬಜಾರ್ದಾಗ ಕುಣಿಸ್ನು, ಹೋದ್ ಸರ್ಕಲ್ ಮೇಲೆ ಕುಣಿಸ್ನು, ಅದನ್ನ ನೀ ಏನು ಕೇಳ್ತೀವ ಬುಡ್ಯ?
ಸೊಕ್ಕನೋ ನಿಮಗ ಸೊಕ್ಕ.
ಏ
ಗಂಡ ಹುಡುಗರಿಗೆ ಹೆಣ್ಣು
ನಮ್ಮ ಸೊಕ್ಕ ಐತಿ ನೋಡು.
ಏ ಏ
ಸಿಗವಲ್ಲು,
ಸಾವ್ಕಾರ ಹೇಳ್ರಿ, ಹಿರಿಯ ಮನುಷ್ಯ ಅದು
ಏ
ಹುಡುಗಿಯಾರನ್ನ ಹೆತ್ತವ್ರಿಗೆ
ಬಿಟ್ಟಿಲ್ಲ ಅವನ್ನ.
ಏ ನಮ್ಮನ್ನ ಕರೆಸಿಕೊಂಡಿಸಿ ನೀವು ಇಬ್ರು ಜಗಳಾಡ್ದಾದ್ರ ನಾ ಎದ್ನ.
ಅಹಂಕಾರ ಬಂದೈತಿ ನಿಮಗೆ.
ಏ ಸರಿ ಏನ್ರು ಕೆಮ್ಮತ್ತರ ಐತಿಲ್ಲ ನಿಮ್ಗೆ?
ಇಲ್ಲಿ ಸಾಕು ಸಾವ್ಕಾರ, ಹೋಗಿ ಸಾಕು ಸಾಕು ಬೇಡ ಸಾಕು, ಕೊಡು ಸಾಕು, ಕೊಡು ಸಾಕು, ಕೊಡು ಕೊಡು ಸಾವ್ಕಾರ. ನೋಡ್ಲ ಅವನ ಎತ್ರ ಪತ್ರ
ಸುಮ್ಮನೆ ಕುಂಡ್ರಾಕ್ರು.
ಸಾವ್ಕಾರ ಹುಚ್ಚ
ಮಾತಾಡ್ತಾನ ಸಾವ್ಕಾರ ಮುದುಕ್ರಿ.
ನಾ ಹೇಳ್ದಂಗೆ ಕೇಳ್ತೀನಂದ್ರ ಸುಮ್ಮ ಕುಂಡಿರ್ತು. ಯಾಕ ಮಲ್ಲಪ್ಪ ಜಿಗ್ ಜಿಗ್ದು ಬರ್ತಿ?
ಅದ್ ಹಾಫ್ ಮೆಂಟಲ್ ಬಂದೈತಿ ನೋಡ್ರಿ ಇಲ್ಲಿ.
ಗೌಡ್ರ ಅವ್ ಮಾತಾಡ್ತಾನೆ ಹೆಂಗ ನೋಡ್ರಿ,
ಏ
ಏನ್ರಿ ಸಾವ್ಕಾರ
ವಯಸ್ಸಿಗೆ ಕಿಮ್ಮತ್ತಿಲ್ಲ. ಇವು ಎಟ್ಟ ಆಗೈತಿ ಅಟ್ಟು ನನ್ನ ಅನುಭವ ಆಗೈತಿ.
ವಯಸ್ಸಿಗಿರ್ಲಿ ಮಲ್ಲಪ್ಪ, ಮಲ್ಲಪ್ಪ ಹಂಗಿರಂಗಿಲ್ಲ ಗಪ್ಪ.
ಏನು
ನೋಡು, ತಂಗಿಗೆ ನಿನ್ನ ಮಗ ಮಾತಾಡ್ಯಾನ, ನಾ ಹೋಗಿರಪ್ಪ ಪೇಟ್ ಹತ್ತಿರ್ತಿ.
ತಂಗಿ ಮಾತಾಡ್ಲಿ, ಹುಡುಗೈತಿ ತಿಳಿಯಂಗಿಲ್ಲ, ತಿಳಿಗೇಡೈತಿ.
ಹುಡುಗಿ ಮಾತಾಡತ್ರಿ, ಇವ್ರ ಯಾಕೆ ಮಾತಾಡ್ತಾರ್ರಿ?
ಇವ್ ಮತ್ತ ಹೇಳ್ತಾನ ನೋಡ್ರಿ,
ಏ ಗಪ್ಪ ನಾನು ಏನು
ಕುತ್ಕೋ ನೀ ಫಸ್ಟ್.
ಇವನೇನು ಮತ್ತ
ನ್ಯಾಯ ಮಾಡೋದು ದೊಡ್ಡ ಬರೀ ಐತಿಪ್ಪ ಇವ್ರದ್ದು. ಏನ್ರು
ಅವ್ರ ಮಾತಾಡೋರ ಇವನ ಮಾತಾಡ್ತಾನ್ರಿ.
ಏನ್ರಿ
ಏ ಮಾತಾಡೋರ್ ಕಿಮ್ಮತ್ತರೆ ಕೊಡ್ಲಾ, ಸುಮ್ಮನೆ ಕುಂಡ್ರಲ್ಲ.
ಸಾವ್ಕಾರ?
ಏನು ಹುಚ್ಚ
ಇಲ್ಲಿ ಮಗ ನನ್ನ ತಂಗಿಗೆ ಹಿಂಗ್ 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 ಮಾಡ್ತಾನ, ಅವ್ನು ನೋಡ್ರಿ ಬಾಯ್ ವಟ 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 ಕಪ್ಪೆ ಕತ್ತು ಒದರ್ತಾನ.
ಮತ್ತ ಅವ ತಾನಲ್ರಿ.
ಗಪ್ಪು.
ಇವನ್ ಇವನ್ ಇವನ್
ಏ ಮಲ್ಲಪ್ಪ ಏ ಯಾನು
ಹೊಡಿತಾನ. ಇವ್ ಅವ್ನು ಹರಿಗಿದ್ದಾಗ ಕುಸ್ತಿ ಗಿಸ್ತಿ ಅಡ ಹಿಂಗ್ಯಾಕೆ ಮಾಡತ್ತೇನ್ರಿ ವಾ ತಿರ್ಗಿ ಬರೋ ಮುದುಕ.
ಏ ಕುಂಟ್ರು.
ನನಗೂ ತಾಳಿ ತಾಳಿ ಸಾಕಾಗೈತಿ.
ಏ ಸದ್ಯಾವ್ರು.
ಏ ಇವ್ ಎಲ್ಲಿ ಹೋದ್ರಿ?
ಇವನ ಏನ್ ಏನ್ ಸರಿ ಗೌಡ್ರ, ನೀವು ಸರಿ ಸರಿ ಗೌಡ್ರ, ನೀವು ಸರಿ.
ಏ ಏ ಸದ್ಯಾವ್. ಸರಿ ಸರಿ. ಏ ಸರಿ ಸರಿ ಏ ಬಿಡ ಬಿಡ. ಏ ಸರಿ ಬಿಡಿ.
ಇವನ ಏ ಸತ್ಯನ ಮಗನ, ನಮ್ಮ ವಟಾರ್ಕ್ ಬಾ ಮಗನ.
ಏ ಬಿಡ, ಏ ಕುಡ್ರಿ ಕೊಂಡ್ರು. ಏ ಬಿಡು, ಕೊಂಡ್ರ ಕೊಂಡ್ರ
ಗೌಡ್ರ ಅದಾರ ಅಂತ ಹೇಳಿ ಕಿಮ್ಮತ್ ಕೊಟ್ಟು ಮಾತಾಡ್ರ ಹಾರ್ಯಾಡ್ತ್ಯಾ ಮಗನ.
ಇಲ್ಲಿ ಕುಂಡ್ರು ಮಲ್ಲಪ್ಪ, ಸಾಕು ಕೊಂಡ್ರು. ಏ ಕೊಂಡ್ರು
ಏಯ್ ನಡಿಯೋ ಮನಿಗೆ, ನಡಿಯೋ ನಡಿಯೋ ಮಗನ, ಮನಿಗೆ ನಡಿ ನಡಿ ಮನಿ.
ನಡಿ ಕೊಂಡ್ರ. ಏ ಏ ಗಪ್ಪ. ಏ ಕರ್ಕೊಂಡು ನಡಿಯೋ.
ಹೊಡಿ ಹೊಡಿ
ನಡಿ, ನಿಮ್ಮ ಅಪ್ಪನ ಕರ್ಕೊಂಡು ನಡಿಯೋ, ನಡಿ, ನಿಮ್ಮ ಅಪ್ಪನ ಕರ್ಕೊಂಡು ನಡಿ.
ಏ ಬಾ ಮಗನ,
ಏ ಕುಂಡ್ರೋ ನೀ ಇಲ್ಲಿ, ನೀ ಕುಂಡ್ರೋ ಇಲ್ಲಿ.
ಏ ಹೋಗ ಮುದ್ಕ.
ನಮ್ಮ ವಾಡಕ್ ಬಾ.
ಏ ಬರ್ತಾನೆ ಮಲ್ಲಪ್ಪ, ಬರ್ತಾನೆ ನಡಿ. ಹಂಗೆ ಮಾಡಬೇಡ, ಹಂಗೆ ಮಾಡ್ಲಕ್ ಹೋಗ್ಬೇಡ. ಇಲ್ಲಿ ಇಲ್ಲೋ.
ಗೌಡ್ರ, ಏ ಊರಾಗ ಹಿರಿಯರದಿರಿ,
ಏ ನ್ಯಾಯ ಮಾಡೋದು ಹೇಳು, ಹಂಗಿಲ್ಲ ತಿಳಿಸಿ ಹೇಳುನು.
10 ಮಂದಿ ಆಗಿ ನ್ಯಾಯ
ಕಾಕಾ ಹೋಗ್.
ಇಲ್ಲೋ ಎಲ್ಲಿ ಗಪ್ಪ.
ಮಾಡಾಗ ಗಪ್ ಕೊಂಡಿರ್ಬೇಕು ಅನ್ನೋದು ಗೊತ್ತಿಲ್ರಿ ಇವ್ರಿಗೆ.
ಮುದುಕನಾರ ಕಳಸ್ರಿ ಅಪ್ಪ ಇಲ್ಲಿಲ್ಲ
ಏ ಅವ್ರಿಗಿಂತ ಹೊತ್ತು ನೀನ ಮಾತಾಡ್ಲಾತಿದ್ರು ಕೊಡ್ಸೋಣ.
ಸಾವ್ಕಾರ, ಮುದುಕನ್ನ ಕಳಿಸ್ರಿ ನಮ್ಮನ್ನ.
ಕುಂಡ್ರು
ಏ ನಿನ್ನ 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 ನಿನ್ನ
ನೋಡ್ರಿ ಅಪ್ಪ, ಮುದುಕನಾರ ಕಳಸ್ರಿ ಆ ಕಡೆ ಹೋಲ್ರಿ.
ಕುಂಡ್ರು, ಏ ನೀ ಕುಂಡ್ರು.
ಸತ್ತಿಗಿತ್ತಿ ನೋಡ್ರಿ ಸಾವ್ಕಾರ, ಇಲ್ಲೇ ಆತನ.
ತಪ್ಪ ನನ್ನ ಮಗನ ಕಡೆ ಐತೋ ಮಗನ, ಬಿಟ್ಟ ನಿನ್ನ
ಮತ್ ಸುಮ್ ಹೋಗಲ್ಲ ಮತ್ತೇನ?
ಇಲ್ಲಿ ಇಲ್ಲಿ ಹೋಗು.
ನೋಡ್ ಮತ್ತ ತಾನ್ಲೋ ಇವ.
ಏ ಇಲ್ಲ ಇಲ್ಲ ಇಲ್ಲಿ ನಡಿಯೋ ಮಲ್ಲಪ್ಪ, ಹಂಗಾಗ
ಏ ಎಲ್ಲಿ ಮುದುಕ ಅಡ್ನಾಡ್ದು?
ಗೌಡ್ರ
ಇಲ್ಲೋ ಮಲ್ಲಪ್ಪ, ಇಲ್ಲಿ ಸಾಕು ನಡಿ.
ಪೇಷಂಟ್ ಭಾಳ ಹಾಪೈತಿ ಮತ್ತೆ ಅದ.
ಏ ಸತ್ತಿಗಿತ್ತಿ ನೋಡ್ತಾನೆ ಇಲ್ರಿ.
ಏ ನೀ ಕುಂಡ್ರು ಕುಂಡ್ರು
ಯಾ
ಆಯ್ತು ಸಾವ್ಕಾರ,
ಅಲ್ಲಿ.
ಬಾ.
ಅಣ್ಣ ಕುಂಡ್ರು, ಏನ್ ಮಾತಾಡ್ ಹೋಗ್ಬಿಡಣ್ಣ.
ಏ ಕುಂಡ್ರ. ಅವ್ರಿಗೆ ಅಪ್ಪ ಮಗ ಹೇಳಿನಿ, ಅವ್ರ ಮನ್ಯಾಗ ಅವ್ರು ಇರ್ತಾರ. ನಿಮ್ದೇನೋ ಅವ್ರು ಕಿತಾಪತಿ ಮಾಡಂಗಿಲ್ಲ, ನಿಮ್ ಕಾರ್ಬಾರ ಮಾಡಂಗಿಲ್ಲ. ನೀನು ನಿನ್ನ ತಂಗಿ ಹೇಳ ನೋಡುವ ತಂಗ್ಯವ, ಇನ್ನ ಹಿಂಗೆ ನೀ ಸಿಂಗಲ್ ಕಾರ್ ಗಾಡಿ ತಗೊಂಡ ತಿರ್ಗಾಡ್ಲಕ್ ಹೋಗ್ಬೇಡ. ಸಿಕ್ಕಲ್ಲಿ ಅಲ್ಲಿ ಕೂತ್ನ ಇಲ್ಲಿ ಕೂತ್ನ ಮಾಡ್ಕೊತ ಕುಂಡಿರ್ಬೇಡ. ಕಾಲ ಸೂಕ್ಷ್ಮ ಅದಾವ, ಮನ್ಯಾಗ ಇರ್ತಬಾ. ಏನಾರೇ ಹೊರಗೆ ಬರೋದು ದೇವಸ್ಥಾನಕ್ಕೆ ಬರೋದಿದ್ರ ಮಂದ್ಯಾಗ ನಾಲ್ಕು ಮಂದಿನ ಕರ್ಕೊಂಬಾ, ಯಾರೇ ಮನ್ಯಾಗ ಹೆಣ್ಮಕ್ಳು ಕರ್ಕೊಂಬಾ, ಶೋಭಾ ಬರ್ತೈತಿ ನೋಡುವ. ಇವೆಲ್ಲ ಕಾಲ್ಮಾನ ಬಹಳ ಸೂಕ್ಷ್ಮ ಇದಾವ. ಹೆಣ್ಮಕ್ಳು ಒಬ್ಬೊಬ್ಬರು ತಿರುಗಾಡಬಾರ್ದು ನೋಡಿ. ಅದ್ರಾಗ ಸಂಸ್ಕಾರ ಸಂಸ್ಕೃತಿ ಒಂದಿಟ್ಟು ಉಳಿಲ್ಲ. ನೀ ಹಿಂಗೆ ಅರ್ಧಂಬರ್ಧ ಡ್ರೆಸ್ ಹಾಕೊಂಡು ಹೊಂಟ್ರ ಹಿಂದೆ ಹುಡುಗರು ನಿನ್ನ ಬೆನ್ನು ಹತ್ತು ಸಜ್ಜಿಕೈತಿ. ಹಂಗೊಂದು ಮಾಡಬೇಡವ. ಕಮ್ಮಕ್ಕೆ ಸುಸಂಸ್ಕೃತಳಾಗಿ ದೇವ್ರಿಗೆ ಹೆಂಗೆ ಬರ್ತಾರಲ್ಲ ಹಂಗೆ ಬರ್ತ ಬರ್ರಿ, ಹಂಗೆ ಕುಂಡ್ರತ್ ಬರ್ರಿ. ದೇವ್ರದ್ದು ಕಿಮ್ಮತ್ತು ಬರ್ತೈತಿ, ನಿಮಗೂ ಕಿಮ್ಮತ್ತು ಬರ್ತೈತಿ. ಹೇಳೋ ನಿನ್ನ ತಂಗಿ ಹೇಳು, ಕರ್ಕೊಂಡು ಹೋಗ. ಏಮ್ ಹಿಂಗೆ ಗದ್ದಲ ಮಾಡ್ಬಾರ್ದು ಹೇಳ. ಅವ್ರಿಗೆ ಹೇಳಿನಿ ನೋಡೋನು, ಅವಂಗೂ ಎಲ್ಲಾರ ಕನ್ಯಾ ಸಿಕ್ಕನ ತೆಗೆದು ಮದುವೆ ಮಾಡ್ತೀವಿ ನಾವು. ಇವ್ರದ್ದು ಇವ್ರದ್ದು ನೀ ನಿನ್ನ ಮನೆಗೆ ಹೋಗುವ, ನಿಮ್ಮ ಮನೇನ ಕರ್ಕೊಂಡು ಮನೆಗೆ ಹೋಗು.
ಆಯ್ತಳ ಸಾವ್ಕಾರ. ಅಲ್ಲಿ ಮಾತ್ರ ಕೇಳಿದ್ರನ್ರಿ ಸಾವ್ಕಾರ ಮುದುಕ
ಏ ಅದು ಏನಾಗಿತ್ತು ಗೊತ್ತಾನ, ಮಗ ಹಿಂಗೆ ಗದ್ದಲ ಮಾಡ್ಕೊತ, ಮಗ ಹಿಂಗೆ ಗದ್ದಲ ಮಾಡ್ಕೊತ ಹೊಂಟಾನ.
ಹಿಂಗ್ಯಾಕೆ ಅರು ಮುರು ಹಾಡ್ದೈತಿ ಮಾಡ್ಲೈತ್ರಿ ಮುದುಕ?
ಹೋಗ್ಲಿ ಬಿಡಣ್ಣ, ನಮ್ಗೆ ಯಾಕ್ ಬೇಕು ಎಲ್ಲ.
ಇಲ್ಲಿ ಬಿಡುವ ಮಂದಿ ಹುಷಾರು ತೊಗೊಂಡು ಏನು ಸಾವ್ಕಾರ? ಆಯ್ತಲ್ಲ ಸಾವ್ಕಾರ, ನನ್ನ
ಏ ಒಟ್ಟು ಹೆಂಗಾರೆ ಆಗಲಿ ಮದುವೆ ಆಗಲ್ಲ ಅನ್ನೋ ಆಸೆ ಐತಿ. ಜಗಳಾಡರೆ ಮದುವೆ ಆಗ್ಲಾಕದಾಗದಾರ ಅವರು ಇರ್ಲಿ.
ಅವ್ನ ಮದುವೆ ಯಾರ್ರಿ ಸಾವ್ಕಾರ?
ಆದ್ರ
ಹಾಳಾಗ ಹೋಗಲ್ ಬಿಡ್ರಿ ಸಾವ್ಕಾರ, ನಾ ಹೋಗ್ತೀವ್ರಿ.
ಅಣ್ಣ ನಾವು ಹೋಗ್ ನಡ್ರಿ.
ಇರ್ಲಿ ಇರ್ಲಿ ಇರ್ಲಿ.
ಆಯ್ತಲ್ಲ,
ಅವಾಗ ಮಗನ ಕಿಟ್ ಕಿಟ್ ಹೆಚ್ಚಾಗಿ ಹಂಗೆ ಮಾಡ್ಲಾಕತ್ತಾರ ಮುದುಕವ. ಆಮೇನ ಊರಾಗ ಭಾಳ ಚಲೋ ಮುದುಕರೇ ಖರೆ.
ಯಾ ಚಲೋ.
ಏನ್ ಮಾಡ್ತೀವಿ ಸೂರು, ಇರ್ಲಿ. ಒಟ್ಟು ನಿನ್ನ ತಂಗಿ ಬುದ್ಧಿ ಹೇಳಿ ನೋಡ. ಇನ್ನೇಮಿ ಹಿಂಗೆ ಒಬ್ಬಕ್ಕಿಗೆ ಯಾಕೆ ಹೊರಗದ್ ಬಿಡ್ಲಾಕ ಹೋಗ್ಬೇಡ, ತಿಳಿಸಿ ಹೇಳಿ ನೋಡ. ಏ ತಂಗಿ ನೀನು ಹಂಗೆ ಮಾಡವ, ನಿಮ್ಮ ಅಣ್ಣ ಹಿಂಗೆ ಹೇಳ್ತಾನೆ ಕೇಳ ಒಂದಿಟ್ಟ.
ಆಯ್ತು ಸಾವ್ಕಾರ,
ಸರಿ
ಆಯ್ತು ಸಾವ್ಕಾರ,
ಹಾ ಕೇಳ.
ರೀ ಕಾಕ ರೀ, ಆಯ್ತು.
ನಿನಗೆ ನೋಡ್ರಿ ಮನೆಯವ್ರು ಹೇಳಿ ಹೇಳ್ತಾರೋ ಅಲ್ಲಿ ನೀ ಮದುವೆಯಾಗ ಅವ್ಗೆ ಎಲ್ಲಿ ಕನ್ಯೆ ಸಿಗ್ತೈತೆ ನೋಡಿ, ನಾವೊಂದು ಮದುವೆ ಮಾಡ್ತೀವಿ ಅವಾಗ.
ನಡಿಯೋ ತಂಗಿ.
ಹಾ ಒಟ್ಟಿನೊಳಗೆ ನಮ್ಮ ಊರು ಒಬ್ರಿಗೆ ಕೊಳಿಬ್ಯಾಡ್ರು, ಹೋಗ್ರಿ.
ಅಟ್ಟ ಮಾಡ್ರಿ ಸಾವ್ಕಾರ ಒಟ್ಟತನ್ನ. ಆಯ್ತಲ್ಲ ಸಾವ್ಕಾರ, ಬರೋಣ್ರಿ ಸಾವ್ಕಾರ.
ಹೋಗ್ ನಡ್ ನಡ್.
ಬಾ ಅಣ್ಣ.